ರಾಜ್ಯದಲ್ಲಿ ಏನು ನಡೆಯುತ್ತಿದೆ ಎಂದು ರಾಹುಲ್ ಗಾಂಧಿ ಅವರಿಗೆ ಕೆಲವು ವಿಷಯಗಳು ಮುಟ್ಟುತ್ತಿಲ್ಲ. ಮುಟ್ಟಿಸುವಂತ ಪ್ರಯತ್ನ ಆಗಬೇಕಾಗಿದೆ ಎಂದು ಲೋಕೋಪಯೋಗಿ ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ ತಿಳಿಸಿದ್ದಾರೆ. ಅವರು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯಲ್ಲಿ ಕಾರ್ಯಕ್ರಮವೊಂದರಲ್ಲಿ ಆಗಮಿಸಿದ ಸಂದರ್ಭದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಸದನದಲ್ಲಿ ಡಿಕೆಶಿ ಆರ್ಎಸ್ಎಸ್ ಪ್ರಾರ್ಥನೆ ಹಾಡಿದ ವಿಚಾರವಾಗಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಅದೇ ನಮ್ಮ ಮುಂದುವರ್ಗ ಅಂತ ಹೇಳಕ್ ನಡೀದೆ ಸೂಕ್ಷ್ಮವಾಗಿ.
ರಾಜಣ್ಣನ ಬಗ್ಗೆ ಹೈಕಮಾಂಡ್ ಅಸಮಾಧಾನ ವಿಚಾರವಾಗಿ ಕೆಲವು ನಾಯಕರು ಅಮಿತ್ ಶಾ ಜೊತೆಗೆ ವೇದಿಕೆ
ಅದಕ್ಕೆ ಮನವೊಲಿಸತಕ್ಕಂಥ ಕೆಲಸವನ್ನ ಸಿಎಂ ಅವರು ಮಾಡ್ತಾರೆ.
ಮಾಡ್ಬೇಕು, ಅವರು ಸ್ವಂತ ರಾಜನವರೇ ಮಾಡ್ಬೇಕು.
ಹಂಚಿಕೊಳ್ಳುತ್ತಾರೆ ಎಂಬ ವಿಚಾರವಾಗಿ ಅದು ನಮ್ಮ ವ್ಯಾಪ್ತಿಗೆ ಬರಲ್ಲ, ಹೈಕಮಾಂಡ್ದವರು ಇದನ್ನು ಗಮನಿಸಬೇಕು ಎಂದು ತಿಳಿಸಿದರು.
ನಾವು ಕೂಡ ಹೇಳಿದ್ವಿ, ಡೆಲ್ಲಿಗೆ ಹೋಗಿ ಅವ್ರು ಪ್ರಯತ್ನ ಆಗಿದೆ.
ಏನೆಲ್ಲ ಹೇಳಿದ್ದಾರೆ ನೋಡಿ.
ಅವರು ಡೆಲ್ಲಿಗೆ ಕನ್ವಿನ್ಸ್ ಮಾಡಿ ಬರ್ಬೇಕು. ರಾಜ್ಯದಲ್ಲಿ ಏನ್ ನಡೀತದ ಅವರಿಗೆ ಗಮನಕ್ಕೆ ಮುಟ್ಟಬೇಕು. ಕೆಲವು ವಿಷಯ ಮುಟ್ಟೋಲ್ಲ ರಾಹುಲ್ ಗಾಂಧಿ ಅವರಿಗೆ, ಮುಟ್ಟಿಸುವಂತ ಪ್ರಯತ್ನ ಆಗ್ಬೇಕು. ಅಂದಾಗ ಇದಕ್ಕೆ ನೀವು ಹೇಳಿದಂಗೆ ನ್ಯಾಯ ಸಿಗ್ತದೆ.
ಅಲ್ಲ, ಈಗ ರಾಜಣ್ಣ ಅವರು ಅಸಮಾಧಾನ ಹೊರಹಾಕಿದ್ದಾರೆ. ಕೆಲವೊಂದಿಷ್ಟು ಜನ ಈಗ ಅಮಿತ್ ಶಾ ಅವ್ರ ಜೊತೆ ವೇದಿಕೆ ಹಂಚ್ಕೊಂಡು ಕೂಡ ಅವ್ರ ಮೇಲೆ ಕ್ರಮ ಆಗುತ್ತೆ. ಈಗ ವೇದಿಕೆ ಹಂಚು ಕೂಡ ಏನಾಗುದಿಲ್ಲ ಈಗ
ಅದೇ ಹೇಳಿದಲ್ಲ, ಅದು ನಮ್ಮ ವ್ಯಾಪ್ತಿಗೆ ಬರೋಲ್ಲ, ಅದು ಹೈಕಮಾಂಡ್ ಅವ್ರು ಗಮನಿಸ್ಬೇಕಷ್ಟೇ.
ಹಿಂದುಳಿದವ್ರನ್ನ ತುಳಿಯುವಂತ ಪ್ರಯತ್ನ.
ಇಲ್ಲ, ಅದನ್ನ ಹೆಂಗ್ ಹೇಳಕ್ಕಾಗಲ್ಲ, ಹಿಂದುಳಿದವರ ಮುಂದುವರ್ಗ ಅಂತ ಹೇಳಕ್ಕಾಗಲ್ಲ. ಘಟನೆ ನಡೆದಿದೆ, ಸೂಕ್ಷ್ಮವಾಗಿ ಹೈಕಮಾಂಡ್ ಗಮನಿಸ್ಬೇಕಷ್ಟೇ ನಮ್ಮ ವಿನಂತಿ.
ಸರ್, ಹೈಕಮಾಂಡ್ಗೆ ಮನವೊಲಿಸತಕ್ಕಂಥ ಕೆಲಸವನ್ನ ಸಿಎಂ ಅವರು ಮಾಡ್ತಾರೆ.
ಅವ್ರು ಮಾಡ್ಬೇಕು, ಅವ್ರ ಸ್ವಂತ ರಾಜನವರೇ ಮಾಡ್ಬೇಕು. ಅದಕ್ಕೆ ನಾವು ಕೂಡ ಹೇಳಿದೀವಿ, ನೀವು ಡೆಲ್ಲಿಗೆ ಹೋಗಿ ನಿಮ್ಗೇನು ಅನ್ಯಾಯ ಆಗಿದೆ ಅದನ್ನ ಹೇಳಂತ ಹೇಳಿದ್ವಿ. ಮತ್ತ ಅದು ತಿರುಚಿ ಅವ್ರ ಹೇಳಿಕೆಯನ್ನ ಹೇಳುವಂತ ಪ್ರಯತ್ನ ಆಗಿದೆ. ಅವರು ಡೆಲ್ಲಿಗೆ ಕನ್ವಿನ್ಸ್ ಮಾಡಿ ಬರ್ಬೇಕು.
ಸರ್, ಡಿಕೆಶಿ ಅವರು RSS ಹಾಡನ್ನ ಹಾಡ್ತಾರೆ, ಅವ್ರಿಗೊಂದು ನ್ಯಾಯ. ಹೈಕಮಾಂಡ್ ಈ ತರ ಒಂದು ಧೋರಣೆ ಅನುಸರಿಸ್ತಾ ಅಂತ.
ಹೈಕಮಾಂಡ್ ಮುಖ್ಯಮಂತ್ರಿಗಳದಾರ, ಅವರ ತೀರ್ಮಾನ ಮಾಡ್ಬೇಕು. ಯಾಕಂದ್ರೆ ನಮ್ಮ ಮಟ್ಟಕ್ಕೆ ಅದನ್ನ ತೀರ್ಮಾನ ಮಾಡ್ಲಿಕ್ಕೆ ಆಗುಲ್ಲ. ಅದಕ್ಕೆ ಯಾವುದೇ ಒಂದು ಅಂತಿಮ ನಿರ್ಧಾರ ಬರ್ಲಿಕ್ಕೆ ಸಾಧ್ಯ ಆಗೋಲ್ಲ.
ಅಲ್ಲ ಸರ್, ಪದೇ ಪದೇ ರಾಹುಲ್ ಗಾಂಧಿ ಅವರು RSS ಅನ್ನ ತೆಗಳ್ತಾರೆ ಮತ್ತೆ RSS ವಿರುದ್ಧವಾಗಿ ಹೇಳಿಕೆ ಹೇಳ್ತಾರೆ.
ಅಲ್ಲ, ಸಿಎಂ ಈಗ.
ಆದ್ರೆ ನಿಮ್ಮ ಜನ ಹೇಗೆ ವಹಿಸಬೇಕು, ಅದರಲ್ಲಿ ಏನ್ ತಪ್ಪಿದೆ ಅನ್ನುವಂತ ಹೇಳಿಕೆಯನ್ನ ಹೇಳಿದೆ.
ನೋಡಿ, ಈಗಾಗಲೇ ಅದು ಮುಗಿದಿದೆ, ತನಿಖೆ ಮುಗಿದಿದೆ.
ಈಗಾಗಲೇ
ಇನ್ನೇನು ಅಲ್ಲಿ ಕೊಡುವಂತದ್ದು ಏನು ಅವಶ್ಯಕತೆ ಇಲ್ಲ.
ಅಲ್ಲ, ನಿನ್ನೆ ತಾವೇ
ನಾನೇ ಹೇಳಿದ್ದೆ, ಅದು ಕೊಟ್ರೆ ಕೊಡು, ಅದು ಮುಗಿದಿದೆ ಅಂತ. ಕೊಟ್ರೆ ಏನ್ ತಪ್ಪಾಗೋಲ್ಲ. ಈಗಾಗಲೇ ಸಾಕಷ್ಟು ಇನ್ನ ಮಾಡ್ತಿದ್ದಾರೆ, ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅವರು ಸಾಕಷ್ಟು ಮಾಡ್ತಿದ್ದಾರೆ. ಇದು ಒಂದು ಮಾಡಿದ್ರೆ ಏನ್ ಅದ್ರಲ್ಲಿ ಏನಂತ ವಿಶೇಷ ಇಲ್ಲ ಅಂತ ನಿನ್ನೆ ಹೇಳಿದ್ದೆ ನಾನು. ಈಗಾಗಲೇ ಮುಗಿಯುವಂತಲ್ಲಿದೆ. ಈಗ ಯಾರ ಮ್ಯಾಗ ಆರೋಪ ಮಾಡಿಲ್ಲ.
ಅಂದ್ರೆ SIT ಸರಿಯಾಗಿ ತನಿಖೆ ಆಗಿಲ್ಲ ಅಂತ.
ಅಲ್ಲ, ಮಾಡಿದ್ದಾರೆ, ಇನ್ನು ಅಂತಿಮ ವರದಿ ಕೊಡ್ತಾರೆ. ಕೋರ್ಟಿಗೆ ಅಂತಿಮ ವರದಿ ಕೊಡ್ಬೇಕು, ವೇಟ್ ಮಾಡೋಣ.
ಡಿಕೆಶಿ ಅವರು.
ಹಾಲಮ್ಮ ಕೆರುಡಿ ಕ್ಯಾನ್ಸರ್ ಆಸ್ಪತ್ರೆ ಹಾಗೂ ಹೃದಯ ರೋಗ ಆಸ್ಪತ್ರೆಯ 10ನೇ ವಾರ್ಷಿಕ ದಿನಾಚರಣೆ. ದಿವಂಗತ ಶ್ರೀಮತಿ ಹಾಲಮ್ಮ ಕೆರುಡಿ ಸ್ಮರಣಾರ್ಥ ರಕ್ತದಾನ ಶಿಬಿರ ಮತ್ತು ಉಚಿತ ಕ್ಯಾನ್ಸರ್ ಹಾಗೂ ಹೃದಯ ರೋಗ ತಪಾಸಣೆ ಇದೇ ಆಗಸ್ಟ್ 27 ಹಾಗೂ 28ರಂದು. ಸ್ಥಳ ಕ್ಯಾನ್ಸರ್ ಮತ್ತು ಹೃದಯ ರೋಗ ಆಸ್ಪತ್ರೆ ಆವರಣ, ಬಾಗಲಕೋಟೆ. ಖ್ಯಾತ ವೈದ್ಯರಿಂದ ತಪಾಸಣೆ ನಡೆಯಲಿದ್ದು, ಜನರು ಸದುಪಯೋಗ ಪಡೆಯಲು ಕೆರಡಿ ಆಸ್ಪತ್ರೆಯಿಂದ ಪ್ರಕಟಣೆ. ಮಹಾರಾಷ್ಟ್ರ ರಾಜ್ಯದಲ್ಲಿ ಅಪಾರ ಪ್ರಮಾಣದಲ್ಲಿ ಮಳೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಹರಿಯುತ್ತಿರುವಂತಹ ಕೃಷ್ಣಾ ನದಿಗೆ ನೀರು ಅಬ್ಬರ ಉಂಟಾಗಿ ಪ್ರವಾಹ ಉಂಟಾಗುತ್ತಿದೆ. ಕೃಷ್ಣಾ ನದಿ ಉಕ್ಕಿ ಹರಿಯುತ್ತಿರುವ ಹಿನ್ನೆಲೆಯಲ್ಲಿ ಬೆಳೆಗಳೆಲ್ಲ ಕೃಷ್ಣಾರ್ಪಣವಾಗುತ್ತಿವೆ. ಜಮಖಂಡಿ ತಾಲೂಕಿನಲ್ಲಿರುವಂತಹ ಚಿಕ್ಕಪಡಸಲಗಿ ಗ್ರಾಮದ ಬಳಿ ಸರಮಬಿಂದು ಸಾಗರ ಜಲಾವೃತವಾಗಿದ್ದು, ಸಂಚಾರಕ್ಕೂ ಸಹ ತೊಂದರೆ ಉಂಟಾಗುತ್ತಿದೆ. ಹಿಪ್ಪರಗಿ ಜಲಾಶಯದಿಂದ ಸದ್ಯ 2 ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ಸ್ ನೀರು ಹರಿದು ಬಿಡಲಾಗುತ್ತಿದೆ. ಇದರಿಂದ ಕಬ್ಬು, ತೊಗರೆ, ಉದ್ದು ಸೇರಿದಂತೆ ನೂರಾರು ಎಕರೆ ಬೆಳೆಗಳು ಜಲಾವೃತಗೊಂಡಿವೆ. ಚಿಕ್ಕಪಡಸಲಗಿ ಸೇತುವೆ ಜಲಾವೃತಕ್ಕೆ ಕೇವಲ 1.5 ಅಡಿ ಮಾತ್ರ ಬಾಕಿ ಉಳಿದಿದ್ದು, ಜಮಖಂಡಿಯಿಂದ ವಿಜಾಪುರಕ್ಕೆ ಸಂಪರ್ಕಿಸುವ ಚಿಕ್ಕಪಡಸಲಗಿ ಸೇತುವೆ ಜನರು ವಾಹನ ಸಂಚಾರ ಸಾಗಬೇಕಾದರೆ ಜೀವನ ಕೈಯಲ್ಲಿ ಹಿಡಿದುಕೊಂಡು ಸಾಗುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಅಕ್ಕಪಕ್ಕದ ಹೊಲಗಳಲ್ಲಿ ನೀರು ನುಗ್ಗಿದ್ದು ರೈತರು ಕಂಗಾಲಾಗಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಕಟಗೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 2022 ಹಾಗೂ 23ನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ನೂತನವಾಗಿ ನಿರ್ಮಿಸಿದ ಸಾವಿತ್ರಿಬಾಯಿ ಫುಲೆ ಕೌಶಲ್ಯಾಭಿವೃದ್ಧಿ ತರಬೇತಿ ಕೇಂದ್ರದ ಸಂಜೀವಿನಿ ಕಟ್ಟಡ ಉದ್ಘಾಟನಾ ಸಮಾರಂಭ ಜರುಗಿತು. ಸಮಾರಂಭವನ್ನು ಹಟ್ಟಿ ಚಿನ್ನದ ಗಣಿ ಅಧ್ಯಕ್ಷರು ಹಾಗೂ ಬೀಳಗಿ ಮತಕ್ಷೇತ್ರದ ಶಾಸಕರು ಆಗಿರುವಂತಹ ಜೆಟಿ ಪಾಟೀಲ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗ್ರಾಮೀಣ ಮಟ್ಟದಲ್ಲಿ ಮಹಿಳೆಯರು ಸ್ವಯಂ ಉದ್ಯೋಗದ ಮೂಲಕ ಸ್ವಾವಲಂಬಿಗಳಾಗಿ ಬದುಕಿದರೆ ಗ್ರಾಮಗಳು ಉನ್ನತ ಮಟ್ಟದಲ್ಲಿ ಅಭಿವೃದ್ಧಿ ಸಾಧಿಸಲು ಸಾಧ್ಯವಾಗುತ್ತದೆ ಎಂದರು.
ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಹನುಮಂತ್ ಮಾವಿನಮರದ ಮಾತನಾಡಿ, ಗ್ರಾಮೀಣ ಮಟ್ಟದಲ್ಲಿ ಬರುವ ಯೋಜನೆಗಳನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡರೆ ಕಟಗೇರಿ ಗ್ರಾಮ ಮುಂಚೂಣಿಯಲ್ಲಿದೆ. ಸಾವಿತ್ರಿ ಫುಲೆ ಅವರಂತೆ ಗ್ರಾಮೀಣದಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಬೇಕು ಎಂದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಎಸ್.ಜಿ. ನಂಜಯ್ಯನಮಠ ಮಾತನಾಡಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಹಿಂದೆ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಇದ್ದಾಗಲೇ ಬದಲಾವಣೆ ಮಾಡುತ್ತಾ ಅಭಿವೃದ್ಧಿಗೆ ಒತ್ತು ಕೊಡಲಾಗಿದೆ ಎಂದರು. ಅದೇ ರೀತಿ ಪಂಚಾಯತ್ ರಾಜ್ ಬೆಳೆದು ಬಂದ ಬಗೆ ಹಾಗೂ ಮಹಿಳೆಯರಿಗೆ ಅಧಿಕಾರ ನೀಡುವ ಕುರಿತು ಮಾಹಿತಿ ನೀಡಿದರು. ಕೇಂದ್ರ ಸರ್ಕಾರ ಕೊಡಮಾಡಿರುವಂತಹ ಆತ್ಮ ನಿರ್ಭಯ ರಾಷ್ಟ್ರ ಪ್ರಶಸ್ತಿ ಪಡೆದುಕೊಂಡ ಮಹಿಳಾ ಒಕ್ಕೂಟದ ಅಧ್ಯಕ್ಷರಾದಂಥ ಭಾಗೀರಥಿ ಮೇಟಿ ಮಾತನಾಡಿ, ಕೇಂದ್ರ ಸಚಿವರು ಸ್ಪಂದನೆ ಮಾಡಿರುವ ರೀತಿ ಹಾಗೂ ಪ್ರಧಾನಮಂತ್ರಿ ಮೋದಿ ಅವರು ರಾಷ್ಟ್ರಧ್ವಜಾರೋಹಣ ಸಂದರ್ಭದಲ್ಲಿ ಭಾಗವಹಿಸಿದ ಬಗ್ಗೆ ಅವರು ಮಾಹಿತಿ ನೀಡಿದರು. ಸಮಾರಂಭದಲ್ಲಿ ಮೈಲಾರಲಿಂಗೇಶ್ವರ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಮಹೇಶ್ ಹೊಸಗೌಡರು, ಗುಳೇದಗುಡ್ಡ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮಲ್ಲಿಕಾರ್ಜುನ ಬಡಿಗೇರ್, ಕಟಗೇರಿ ಗ್ರಾಮ ಪಂಚಾಯಿತಿಯ ಮಾಜಿ ಅಭಿವೃದ್ಧಿ ಅಧಿಕಾರಿಯಾಗಿರುವಂಥ ಆರ್ತಿ ಕ್ಷತ್ರಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಮಿತ್ರಾ ದ್ಯಾಮಣ್ಣವರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಮ್ಮ ದೇಶದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಫುಲೆಯವರು, ಮಹಿಳಾ ಶಿಕ್ಷಕಿ ಜ್ಯೋತಿಬಾ ಫುಲೆ ಆಕಿನ ಗಂಡ ಸಮಾಜ ಸುಧಾರಕ ಹೋರಾಟಗಾರ. ಮಹಾತ್ಮ ಗಾಂಧಿಯವರ ಜೊತೆಗೆ ಸಾವಿತ್ರಿ ಫುಲೆ ಅವರು ಯರವಾಡ ಜೈಲಿನೊಳಗಿರ್ತಾರೆ. ಅಂತ ಹೋರಾಟಗಾರ. ಇಬ್ಬರು ಅಂತಲ್ಲಿ ಏನೂ ಇದ್ದಿಲ್ಲ, ಆದ್ರೆ ಹೋರಾಟ. ಯಾವುದೇ ರೀತಿಯಾದಂಥ ಸಂಪತ್ತಿದ್ದಿಲ್ಲ, ಹೋರಾಟ ಇತ್ತು. ಸಂಪತ್ತು ಭರಿತವಾಗಿರ್ತಕ್ಕಂಥ ಛಲ ಇತ್ತು. ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ದೊಡ್ಡ ಪ್ರಮಾಣದಲ್ಲಿ ಅವರ ಕೊಡುಗೆಯನ್ನು ನೀಡಿರ್ತಕ್ಕಂಥ ಮಹಾಮಹಿಳೆ ನಮ್ಮ ಸಾವಿತ್ರಿಬಾಯಿ ಫುಲೆ ಅವರ ಹೆಸರಿನಲ್ಲಿ ಈ ಸಂಜೀವಿನಿ ನೂತನ ಕಟ್ಟಡದ ಉದ್ಘಾಟನಾ ಸ್ತುತ್ಯವಾಗಿರ್ತಕ್ಕಂಥ ಈ ಗ್ರಾಮ ಪಂಚಾಯತಿ ಕಟಗೇರಿ.
ಆಕಿ ಆವೇಲಿ ಶಿಕ್ಷಣ ಕಲಿಸಿ, ಆಕಿ ಕಲಿಸೋದಲ್ಲ, ಆಕಿ ಕಲಿತು ಇನ್ನೊಬ್ಬರಿಗೆ ಶಿಕ್ಷಣ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದರು. ನಾ ಮೊದಲು ಒಂದು ಮಾತು ಹೇಳಿದೆ, ಕಟಗೇರಿ ಯಾಕ ಅಭಿವೃದ್ಧಿ ಮಾದರಿ ಗ್ರಾಮ ಅಂತೀವಪ್ಪ ಅಂದ್ರ ಶಿಕ್ಷಣ ವ್ಯವಸ್ಥೆಯಲ್ಲಿ ಹಳಿ ಹಿಂದಿನಿಂದ ಶಿಕ್ಷಣ ವ್ಯವಸ್ಥೆ ಒಳ್ಳೆಯ ವ್ಯವಸ್ಥೆ ಇದೆ. ನಮ್ಮೆಲ್ಲ ತಾಯಂದ್ರೆ ಹೇಳ್ತಾ ಇದ್ದೀನಿ, ಶಿಕ್ಷಣ ಬಹಳಷ್ಟು ಮುಖ್ಯ ಇವತ್ತಿನ ನಿರ್ಮಾಣದಲ್ಲಿ. ಆ ಹಿನ್ನೆಲೆಯೊಳಗ ಈ ಶಿಕ್ಷಣ ಎಷ್ಟೇ ಕಷ್ಟ ಆದ್ರೂ ಕೂಡ, ನಿಮ್ಗೆ ಗೊತ್ತಿದೆ, ನಿಮ್ಮನ್ನ ಹೆಚ್ಚಿಗೆ ಮಾತನಾಡಬಾರ್ದು, ಎಷ್ಟೇ ಕಷ್ಟ ಆದ್ರೂ ಕೂಡ ಒಳ್ಳೆಯ ಶಿಕ್ಷಣ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನೀವು ಮಾಡ್ಕೊಂಡು ಹೋಗ್ರಿ, ಅದು ಬಹಳ ಅವಶ್ಯಕತೆ ಬಹಳ ಇದೆ ಅಂತ ತಿಳ್ಕೊಂಡು ಅಂತ ಒಂದು ಏನು ದೇಶದ ಪ್ರಥಮ ಶಿಕ್ಷಕಿಯಾದಂಥ ಸಾವಿತ್ರಿ ಫೂಲೆ ಅವರ ಹೆಸರಿನ ಮೇಲೆ ಒಂದು ಕೌಶಲ್ಯ ತರಬೇತಿ ಕೇಂದ್ರ ಅಂತ ಅವರ ಪ್ರಾರಂಭ ಮಾಡಿದ್ದೀರಿ. ಆ ಹಿನ್ನೆಲೆಯಲ್ಲಿ ಶಿಕ್ಷಣದ ಅವಶ್ಯಕತೆ ಏನೈತೆ ಅಂತ ತಾವೆಲ್ಲ ಮನಗಾಣಬೇಕಂತೇಳಿ ತಮ್ಮೆಲ್ಲರಲ್ಲಿ ಇವತ್ತಿನ ದಿವಸ ನಾನು ಕೇಳ್ಕೊಂಡ ಜೊತೆಗೆ ಇವತ್ತು ಮಹಿಳಾ ಒಕ್ಕೂಟದ ವಿಚಾರ ಬಂದಾಗ.
ಅವ್ರು ಇಷ್ಟ ನಮ್ಗೆ ಸ್ವಲ್ಪ ಸ್ವಲ್ಪ ಎಕ್ಸಿಬಿಷನ್ ಮಾಡಿ ಮಾಡಿ ಹಿಂದಿ ಬರ್ತಿತ್ರಿ. ಅವ್ರು ಮಾತಾಡೋದೆಲ್ಲ ತಿಳಿತಿತ್ತು, ಅವ್ರು ಏನ್ ಮಾತಾಡಿದ್ರು ಅನ್ನೋದೆಲ್ಲ ತಿಳಿತಿತ್ತು. ಆದ್ರೆ ನನಗೆ ವಾಪಸ್ ಹಿಂದಿ ಮಾತಾಡಕ್ ಬರಂಗಿಲ್ರಿ. ಸರ್ ಹಿಂದಿ ಸಮಸ್ಯೆ ವಾಪಸ್ ನೈ ಬಾತ್ ಕರ್ತೆ ಸರ್ ಅಂದೆ ನಾ ಅವ್ರಿಗೆ. ಅವಾಗ ಅವ್ರ ಸರ್ ಹೇಳಿದ್ರು, ಏ ಬಹುತ್ ಅಚ್ಚೆ ಮಾಡಿದ್ರು ಅವ್ರು ಮಾತಾಡೋದಕ್ಕ. ಅಷ್ಟ ಅವ್ರು ಯಾರು ಸನ್ಮಾನ ಮಾಡಿಸ್ಕೊಳಕ್ ಹೋದಾರ ಯಾರೋ ಒಂದ್ ನಿಮಿಷ ಐತಿ ನಿಂತು ಮಾತಾಡಿದ್ದಿಲ್ಲ, ಒಂದ್ 2-3 ನಿಮಿಷ ಮಾತಾಡಿದ್ರಿ ಅವ್ರು ನಮ್ಗ ಅವಾಗ. ಅದು ಒಂದ್ ಹೆಮ್ಮೆ ವಿಷಯ ನನಗ. ಧ್ವಜಾರೋಹಣ ರೀ, ನಾವ್ ಎಕ್ಸಿಬಿಷನ್ ಹೋದಾಗ ಕೆಂಪು ಕೋಟೆ ಹೊರಗಡೆ ನೋಡಿದ್ದೀವ್ರಿ ನಾವು, ಹೊರಗಡೆ ಹೋಗಿ ನೋಡಿ ಬಂದಿದ್ವಿ ನಾವು. 4 ಸಲ ದಿಲ್ಲಿಗೆ ಹೋಗಿ ಒಂದ್ ಬೆಳಕ ಹೋಗಿ ನೋಡಿ ಬಂದಿದ್ವಿ. ಆದ್ರ ನನಗ ಒದಗಿಸಿ ಕೊಟ್ಟದ್ದ ನನ್ನ ಊರು ಕಟಗೇರಿ ಮತ್ತು ಕೊಂಕಣಕೊಪ್ಪ ರೀ. ನನಗ ದೆಹಲಿ ಒಳಗ ಕೆಂಪು ಕೋಟೆ ಒಳಗ ಧ್ವಜ ಹಾರ್ಸಕ ಪಾಲ್ಗೊಳ್ಳುವಂತ ಅವಕಾಶನ ಒದಗಿಸಿ ಕೊಡ್ತ್ರಿ ಅದ. ಅಲ್ಲೇ ಮೋದಿ ಅವರು ಭಾಷಣ ಮಾಡಿದ್ರು, 2.5 ತಾಸು ಒಂದ್ ಹನಿ ನೀರು ಕುಡಿಲಾರ್ದ 2.5 ತಾಸು. ಅವ್ರು ಹೇಳಿದ್ದೇನ್ ಗೊತ್ತೇನ್ರಿ? ಮತ್ತೊಂದ್ ಏನು ಹೇಳಿಲ್ರಿ ಅವರು. ಒಟ್ಟ ಮಹಿಳೆಯರ ಬಗ್ಗೆ ಒಂದ ಮಾತುಗಳು ಹೇಳ್ಬೇಕಂದ್ರ ಎಲ್ಲಾ ಮಹಿಳೆಯರು ಉದ್ಯೋಗ ಮಾಡ್ಬೇಕು, ಸ್ವಾವಲಂಬನೆಯಾಗಿ ಬದುಕ್ಬೇಕು ಅನ್ನುವಂತ ವಿಚಾರ ಮಾತ್ರ ಹೇಳಿದ್ರಿ ಅವ್ರು. ಒಂದ ತರ ಅಲ್ಲ, ಲಖಪತಿ ದೀದಿ, ಡ್ರೋನ್ ದೀದಿ, ಕೃಷಿ ಸಖಿ, ಪಶು ಸಖಿ, ಎಲ್ಲರೂ ಆಯುಷ್ಮಾನ್ ಕಾರ್ಡ, ಆಮೇಲೆ ಪ್ರತಿಯೊಂದನ್ನು ಹೇಳಿದ್ರಿ ಅವ್ರು. ಎಲ್ಲಾ ತರ 2.5 ತಾಸು ಏನ್ ಮಾತಾಡಿದ್ರು ಅವ್ರು, 2.5 ತಾಸು. ಮತ್ ಧ್ವಜಾರೋಹಣದ್ದು ಒಂದ್ ಹೇಳ್ತೇನ್ರಿ ನಿಮ್ಗ. ಧ್ವಜ.